ಕಚೇರಿಯಲ್ಲೇ ಡಿಜಿಪಿ ರಾಮಚಂದ್ರರಾವ್ ರಾಸಲೀಲೆ ಹಾಕಿ ಬಟ್ಟೆ ತೊಟ್ಟು ಮಹಿಳೆಯನ್ನ ಅಪ್ಪಿಕೊಂಡು ಮುತ್ತು ಕೊಟ್ಟ ಅಧಿಕಾರಿ ಡಿಜಿಪಿ ರಾಮಚಂದ್ರರಾವ್ ಸರಸದ ವಿಡಿಯೋ ಫುಲ್ ವೈರಲ್ ಚೆಲ್ಲಿ ಎಸ್ ರಾಜ್ಯದಲ್ಲಿ ಮತ್ತೊಂದು ರಾಸಲೀಲೆ ವಿಡಿಯೋ ರಿಲೀಸ್ ಆಗಿದ್ದು ಇದರಲ್ಲಿ ಭಾಗಿಯಾಗಿರುವುದು ಯಾರೋ ರಾಜಕಾರಣಿಯಲ್ಲ ಬದಲಾಗಿ ರಾಜ್ಯದ ಡಿಜಿಪಿ ಅವರ ಸರಸದ ವಿಡಿಯೋವಾಗಿದೆ ಈಗ ಅದೇ ಎಂಟು ವರ್ಷ ಹಿಂದೆ ಇದ್ದೇನೆ ನಾನು ಅಲ್ಲಿ ಬೆಲ್ಗಾಂ ಅಲ್ಲಿ ಅದ್ರ ಬಗ್ಗೆ ನಾವು ಅಡ್ವೊಕೇಟ್ ಮಾತಾಡಿ ನಾವು ಇದು ಕ್ರಮ ತಗೊಳ್ತೀವಿ ಇದು ನಮಗೆ ಶಾಕಿಂಗ್ ಇಟ್ಸ್ ಆಲ್ ಫ್ಯಾಬ್ರಿಕೇಟೆಡ್ ಸುಳ್ಳು ಇದು ಆ ವಿಡಿಯೋ ಎಲ್ಲ ಸುಳ್ಳು ಅಂತ ನಮ್ಗೆ ನಿಮ್ ಸುಳಿವನ ರೀತಿ ಸರ್ ಇದ್ರ ಬಗ್ಗೆ ನಮಗೆ ಏನು ಐಡಿಯಾ ಇಲ್ಲ ಐಡಿಯಾ ಇಲ್ಲ ಯಾವಾಗ ಆಗಿರೋದು ಇದು ಯಾವಾಗ ಮಾಡಿರೋದು ಗೊತ್ತಿಲ್ಲ ಗೊತ್ತಿಲ್ಲ ಆಗಿದಿರ ಅಲ್ಲ ಗೊತ್ತಾಗಲ್ಲ ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತೀರಾ ತನಿಖೆ ಆಗಬೇಕು ಈ ಗೃಹ ಸಚಿವರನ್ನ ಭೇಟಿ ಮಾಡಕ್ಕೆ ಬಂದಿದ್ದೀರಾ ಸರ್ ಏನು ಹೇಳಿ ಬಯಸ್ತೀರಾ ಅವರಿಗೆ ಅಂತ ಏನು ಈ ತರ ಸುಳ್ಳು ಮಾಹಿತಿ ಆಪ್ಸ್ತಾ ಇದ್ರು ಅದೇ ಇದ್ರು